ಇದು ಇದು apple plum. Looking like a vampire, Manvi. Apples, ಇಷ್ಟು ಫ್ರೆಶ್ ಆ್ಯಪಲ್ಸ್.
ನಮಸ್ಕಾರ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾವಿವತ್ತು ಅಮೇರಿಕಾದಲ್ಲಿರುವಂತಹ ಬೆರ್ರಿ ಹಣ್ಣಿನ ತೋಟಕ್ಕೆ ಬಂದಿದ್ದೀವಿ. ಬೆರ್ರೀಸ್ ಅಂದರೆ raspberries, blackberries, strawberries, blueberries ಈ ಥರ ಹಣ್ಣುಗಳು. ಆಮ್, ಇಲ್ಲಿ ಆ, ಈ ಥರ ಎಕ್ಸಾಟಿಕ್ ಫ್ರೂಟ್ಸ್ ಅಂತ ಏನಂತೀವಿ ಅದನ್ನು ಜಾಸ್ತಿ ಬೆಳೀತಾರೆ. ಸೊ ಆ ಹಣ್ಣಿನ ತೋಟಕ್ಕೆ ಬಂದಿದ್ದೀವಿ. ಸೊ ಇವತ್ತು ಈ ವಿಡಿಯೋದಲ್ಲೆಲ್ಲ ನಾವು ಏನೇನು ಮಾಡಿದ್ವಿ ಈ ತೋಟದಲ್ಲಿ, ಯಾವ್ಯಾವ ಹಣ್ಣು ಬಿಟ್ಟಿತ್ತು, ಹೇಗಿತ್ತು ಅದನ್ನು ತೋರಿಸ್ತೀನಿ.
ಮಾತನಾಡುವ ಮಾಯೆ ನೀನು. ಹಾ.
ಅನಿ ಕೂತ್ಕೋ, ಅನಿ ಸಿಟ್.
ಮಮ್ಮ ಮೌನದಲ್ಲೇ ಮಾತನಾಡುವ ಮಾಯೆ ನೀನು, ಕವಿತೆ ಕವಿತೆ.
ಏನು?
ಆ, ನಾವು ಹೋಗಿರೋ ತೋಟ ತುಂಬಾ ದೊಡ್ಡದಾಗಿತ್ತು. ಆ್ಯಂಡ್ ಆಲ್ಸೋ ಇದು ಎಂಡ್ ಆಫ್ ಸೀಸನ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಸ್ಟ್ರಾಬೆರೀಸಿಗೆ end of season, but blueberries ಮತ್ತು ರ್ಯಾಸ್ಬೆರೀಸ್, ಬ್ಲ್ಯಾಕ್ಬೆರೀಸ್ ಎಲ್ಲ ಅವಾಗ ತಾನೇ ಸ್ಟಾರ್ಟ್ ಆಗ್ತಾ ಇತ್ತು. ಸೊ ನೀವೇ ನೋಡ್ಬೋದು, ತುಂಬಾ ದೊಡ್ಡ ತೋಟ ಇದು.
ಚೆನ್ನಾಗಾಯ್ತು ಅಂದಿದ್ದು.
ಪರ್ಪಲು ಬ್ಲೂ ಇದು ಫ್ಲಾಗ್ಸ್ ಇರುತ್ತೆ, ಅಲ್ಲಿ ಚೆನ್ನಾಗಿರುತ್ತೆ ಅಂತ.
ಸೊ ನೀವಲ್ಲಿ ನೋಡ್ತಾ ಇರ್ಬೋದು, ಬ್ಲೂ ಕಲರ್ ಫ್ಲ್ಯಾಗ್ ಕಾಣಿಸ್ತಾ ಇದೆ. ಸೊ ಒಂದು ಒಂದು ಲೇನ್ಗೂ ಒಂದು ಒಂದು ಕಲರ್ ಇತ್ತು. ಅದು ಅವ್ರು ಬರ್ಬೇಕಾದ್ರೆ ನಮಗೆ ಹೇಳ್ತಾರೆ ಯಾವ ಕಲರ್ ಲೇನಲ್ಲಿ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಆಮ್, ಅದಕ್ಕೋಸ್ಕರನೇ ಆ ಕಲರ್ ಫ್ಲ್ಯಾಗ್ಸ್ ಅಲ್ಲಿಟ್ಟಿರ್ತಾರೆ.
ಅವನು.
ಸೊ ಆಲ್ಸೋ ನಾವಿಲ್ಲಿ ಏನು ಪಿಕ್ ಮಾಡಿರ್ತೀವೋ ಅದನ್ನು ನಾವು ಆ, ಇಲ್ಲಿಂದ ಆಚೆ ಹೋಗಬೇಕಾದ್ರೆ ವೇ ಮಾಡಿಸ್ಬೇಕು. ಇಷ್ಟು ಅಂತ ಹೇಳ್ಬಿಟ್ಟು ಚಾರ್ಜ್ ಮಾಡ್ತಾರೆ. ಸೂಪರ್ ಮಾರ್ಕೆಟಲ್ಲಿ ಸಿಗೋದಕ್ಕಿಂತ ಆ್ಯಕ್ಚುಲಿ ಇಲ್ಲಿ ಸ್ವಲ್ಪ ಚೀಪಾಗಿ ಸಿಗುತ್ತೆ. ಆ್ಯಂಡ್ ಆಲ್ಸೋ ಇದು ಫ್ರೆಶ್ ಆಗಿರುತ್ತೆ ಇಲ್ಲಿ.
ಬ್ಲೂಬೆರೀಸ್ ಇದೆ.
ಇದು ಟ್ರೈ ಮಾಡಿ ನಾವು.
ಇವಾಗ ಮೋಸ್ಟ್ಲಿ ಇಂಡಿಯಾದಲ್ಲಿ ಕೂಡ ಈ ಥರ ಮ್ಯಾಂಗೋ ಪಿಕ್ಕಿಂಗ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ ಅನಿಸುತ್ತೆ. ನಾನು ಕೆಲವೊಂದು ಅಡ್ವರ್ಟೈಸ್ಮೆಂಟ್ಸ್ ನೋಡಿದ್ದೆ. ನನ್ನ ಫ್ರೆಂಡ್ಸ್ ತೋಟದಲ್ಲೇ ಮ್ಯಾಂಗೋ ಪಿಕ್ಕಿಂಗ್ ಅಂತ ಸಮ್ಮರಲ್ಲಿ ಒಂದು ಫ್ಯಾಮಿಲಿ ಆ್ಯಕ್ಟಿವಿಟಿ ಥರ ಮಾಡ್ತಿದ್ದಾರೆ ಅನಿಸುತ್ತೆ.
ತಿನ್ನು ಪ್ರತಿಭಾ.
ಏ ರಘು, ಇಲ್ಲೆಲ್ಲ ಹನಿ ಬೀಸ್ ಇದೆ ನೋಡಿ. ಆಮೇಲೆ ಅವಳ ಮೇಲ್ ಬಂದ್ಬಿಟ್ಟತ್ತು.
ಎಷ್ಟು ನೋಡಿದ್ರಲ್ಲ, ಹಾಕು.
ಚೆರ್ರೀಸ್ ಭಾರಿ ಚೆನ್ನಾಗಿದೆ.
ಹ್ಮ್
ಅಲ್ವಾ? ಯಪ್ಪ, ತಿಂದು ತಿಂದಂಗೆ ಚೆನ್ನಾಗಿದೆ.
ತಿನ್ಬೇಕನ್ಸದ್ ಇನ್ನು.
ಹ್ಮ್ ಔಷಧಿನ ಅಥವಾ ಇದೇನು ಅಂತ ಕಲರ್ ಹೆಂಗೆನಾ?
ಕಲರ್ ಹಂಗೆ ಅದು.
ಸ್ಟಾರ್ಟಿಂಗಲ್ಲಿ ಕಿತ್ಕೊಂಡಿದ್ದೆಲ್ಲ ತುಂಬ ಚಿಕ್ಕ ಚಿಕ್ಕದಾಗಿತ್ತು.
ಒಂದು ಆಕ್ಟಿವಿಟಿ.
ಆಮೇಲೆ ಆಮೇಲೆ ಒಳಗಡೆ ಬರ್ತಾ ಬರ್ತಾ ನೋಡ್ದಂಗೆ ಇಷ್ಟಿಷ್ಟು ದೊಡ್ಡ ದೊಡ್ಡ ದಪ್ಪ ದಪ್ಪ ಬ್ಲೂಬೆರೀಸ್ ಸಿಗ್ತಾಯಿತ್ತು.
ಹಲೋ ಮಮ್ಮ.
ನಾವು ಈ ಟ್ರಾಲಿ ಥರ ಇದೆಯಲ್ಲ, ಇದ್ರೊಳಗಡೆ ಕಿತ್ಕೊಂಡಿದ್ದನ್ನೆಲ್ಲ ಇಡ್ತಾಯಿದ್ವಿ. ನನ್ನ ಮಗಳು ಅದನ್ನು ಒಂದೊಂದೇ ತೊಗೊಂಡು ತಿಂತಾಯಿದ್ಲು. ಅವಳಿಗೆ ಆ್ಯಕ್ಚುಲಿ ಚೆನ್ನಾಗಾಯಿತು ತೊಗೊಂಡಿದ್ದು, ಇಲ್ಲಾಂದರೆ ಇಲ್ಲಿ ವಾಕ್ ಮಾಡಿಸೋದು, ಎತ್ಕೊಳ್ಳೋದು ಎಲ್ಲ ಕಷ್ಟ ಆಗ್ತಿತ್ತು.
ಇದು ಬ್ಲ್ಯಾಕ್ ಬೆರೀಸ್ ನಾನು ಬ್ಲ್ಯಾಕ್ ಆಗೇ ಇರುತ್ತೆ ಅನ್ಕೊಂಡಿದ್ದೆ. ಫಸ್ಟ್ ಇದು ರೆಡ್ ಆಗಿ ಇದರಿಂದ ಬ್ಲ್ಯಾಕ್ ಆಗಿ ಟರ್ನ್ ಆಗಿದೆ ನೋಡಿ. These are called blackberries. ಇದು ನಮಗೆ ತುಂಬ ಇಷ್ಟ. ನಾನಿದು ಫಸ್ಟಿಗೆ ಬಂದಾಗ ರಾಸ್ಬೆರೀಸ್ ಅಂದ್ಕೊಂಡೆ, ಬಟ್ ಶಾಕಿಂಗ್ಲಿ ಫಸ್ಟು ರೆಡ್ ಆಗಿದೆ, ಆಮೇಲೆ ಅದು ಬ್ಲ್ಯಾಕ್ ಆಗಿ ಚೇಂಜ್ ಆಗಿದೆ. ನನಗೆ ಗೊತ್ತಿರಲಿಲ್ಲ ಈ ವಿಷಯ. ನೋಡಿ, ಇಷ್ಟಿದೆ.
ನಮ್ಮ ಮೇಡಮ್ ಮಾತ್ರ ಆರಾಮಾಗಿ ಇದ್ರೊಳಗಡೆ ಕೂತ್ಕೊಂಡು ನಾವು ಕಿತ್ಕೊಂಡಿರೋ ಫ್ರೂಟ್ಸ್ನೆಲ್ಲ ತೊಗೊಂಡು ತಿಂತಾಯಿದ್ರು. ಸೂಪರ್ಬಾಗಿ ಎಂಜಾಯ್ ಮಾಡ್ತಾಯಿದ್ಲು.
ಬರ್ತಾ ಬರ್ತಾ ಅದರಲ್ಲಿ ಸಾಮಾನು ಜಾಸ್ತಿ. ಅಯ್ಯೋ.
Pratibha, hi, say hi.
Hello.
ಏನು ಮಾಡ್ತಾ ಇದೆಯಾ ಇಲ್ಲಿ?
ಬ್ಲೂಬೆರಿ ಪಿಕ್ಕಿಂಗಿಗೆ ಬಂದಿದ್ದೀವಿ. Blueberries and blackberries, but blackberries ಇನ್ನೂ ಸರಿ ಹಣ್ಣಾಗಿಲ್ಲ.
ಮಾ ಸ್ಟ್ರಾಬೆರಿಲಿ ಕೂತ್ಕೊಂಡಿದೆ.
ಹ್ಞೂ ನಮ್ಮ ಸ್ಟ್ರಾಬೆರಿ ಕೂತಿದೆ. ನಮ್ಮ ಚೆರಿ ಕುತ್ಕೊಂಡು ಅವಳು ಪಿಕ್ ಮಾಡ್ತಿದ್ದಾಳೆ.
ಬಾಕ್ಸಿಂದ.
ನಮ್ಮಪ್ಪ ನೋಡಿ ಫುಲ್ ಸೀರಿಯಸ್ ಆಗಿ ಪಿಕ್ ಮಾಡ್ತಿದ್ದಾರೆ. ಇಲ್ಲಿ ರಘು ಬರೀ ತಿನ್ಕೊಂಡು ಕೂತಿದ್ದಾರೆ. ನಮ್ಮಮ್ಮ ಅದು ಸ್ವೀಟ್ ಇದೆ, ಇದು ಸ್ವೀಟ್ ಇದೆ, ಇಲ್ಲಿ ಚೆನ್ನಾಗಿಲ್ಲ ಅಲ್ಲಿ ಚೆನ್ನಾಗಿಲ್ಲ ಅಂತವ್ರೆ. ನಮ್ಮ ಮೇಡಮ್ ನೋಡಿ ಇಲ್ಲಿ, ನಾನು ನೋಡಿದ್ರೆ ವಿಡಿಯೋ ಮಾಡ್ಕೊಂಡು ಕೂತಿದ್ದೀನಿ.
ಮಾಲಿಗೆ ಹೋದ್ರೆ ಸೀರಿಯಸ್ ಆಗಿ ಹುಡುಕ್ತೀನಿ ಇವನ್ನ.
ಅದೇ ಮತ್ತೆ ಅದಕ್ಕೆ ಎಷ್ಟು ಸೀರಿಯಸ್ ಆಗಿ ಶಿವಮೊಗ್ಗದಲ್ಲಿ ಹುಡ್ಕಿ ಹುಡ್ಕಿ ಇವಾಗ ಇಲ್ಲಿ ಇಷ್ಟೊಂದು ಸಿಕ್ಕಿದೆಯಲ್ಲ.
ಹ್ಮ್
ತರೀಕೆರೆ ಕೊಟ್ ಕಳ್ಸಂಗಿದ್ದಿದ್ರೆ ಕಿತ್ಕೊಂಡು ಕೊಟ್ ಕಳ್ಸ್ಬಿಡ್ಬೋದಿತ್ತು.
ಇನ್ನೇ ತಗೊಂಡು ಹೋಗಂಗಿಲ್ವಲ್ಲ.
ಅದೇ ಮತ್ತೆ ತಾನೋಗಂಗಿಲ್ಲ ಹಣ್ಣು. ಏ ನಿಧಾನ ರಘು.
ಏನು
ಹೆಂಗಿದೆ ಬ್ಲೂಬೆರಿ? ಇದನ್ನ ನೋಡಿ ತೆಗಿತಾರೆ, ತುಂಬಾ ಚೆನ್ನಾಗಿದೆ. ಆಹಾ, ಏನಪ್ಪಾ ತಿಂದ? ಓ ಸೂಪರ್ ತಿಂದಿದೆ. ಆಹಾ, ಓಹೋ, ಸಿಹಿ ಕಹಿ ಚಂದ್ರು ಆಗಿದೆಯಲ್ಲ.
ಈ ಸಲ ನಮ್ಮ ಅಪ್ಪ ಅಮ್ಮ ಇರೋದ್ರಿಂದ ಅವ್ರಿಗೆ ಪಿಕ್ ಮಾಡೋದಕ್ಕೆ ಕೊಟ್ಬಿಟ್ಟು ನಾವು ಆರಾಮಾಗಿ ಎಂಜಾಯ್
ತಿಂದು ಹೆಂಗಿಲ್ಲಿ
ಯಮ್ಮಿ.
ಮಾಡ್ಕೊಂಡು ನಿಂತ್ಕೊಂಡಿದ್ವಿ. ನಮ್ಮಪ್ಪ ಸಖತ್ ಸೀರಿಯಸ್ಸಾಗಿ ಕಟ್ ಮಾಡ್ತಾಯಿದ್ರು.
ನನಗೆ ತೋರಿಸಿದ್ವಿ.
ಮೋಸ್ಟ್ಲಿ ಅವ್ರು ಅವ್ರ ತೋಟನ ಬಿಟ್ಟು ಬಂದಿದ್ರಲ್ಲ, ಅದನ್ನು ನೆನಪಿಸ್ಕೊಂಡು ಅಬ್ಬಾ ಮನೇಲೇ ಇದ್ದು ಇದ್ದು ಬೋರ್ ಆಗಿತ್ತು ಅಂತ. ಇನ್ನು ಮುಂದೆ ಸ್ಟ್ರಾಬೆರಿ ಪಿಕ್ಕಿಂಗ್ ಟೈಮಲ್ಲಿ ನೋಡಿ ನಾವು ಮುಂದೆನೇ ತಗೋತಾ ಇದ್ದೀವಿ, ನಮ್ಮಪ್ಪ ಆಲ್ರೆಡಿ ಹಿಂದೆ ಹೋಗ್ಬಿಟ್ಟು ಫುಲ್ ಸೀರಿಯಸ್ಸಾಗಿ ತೊಗೊಂಡು ಬಂದರು.
ಅಲ್ಲಿ ತಗೋ.
ಆ್ಯಕ್ಚುಲಿ ಇವೇ ಆ್ಯಕ್ಟಿವಿಟಿ ತುಂಬಾ ಚೆನ್ನಾಗಿತ್ತು, ನಮಗಿಷ್ಟ ಆಯಿತು.
ತಾವೇ ಸೆಲ್ಫಿ ತಗೊಳ್ಳಲ್ಲ ಅಲ್ಲಿ.
ತಿನ್ನು ಅಮ್ಮು.
ಯಮ್ಮಿ, ಅದು ಮುಟ್ಟಬೇಡ, ಅದು ಹಬ್ಬ ಆಗುತ್ತೆ.
ಹುಡುಗರು ಏನು ಮಾಡೋದು ತೆಗಿ ಅಂತಂದು.
ಹಿಂದಿನ ಕಾಲದಲ್ಲೆಲ್ಲ ಇದೇ ಕೆಲಸ ಅಲ್ವಾ, ಮನೆ ಮಂದಿ ಎಲ್ಲ ಬೆಳೆ ಬೆಳೆದ ಮೇಲೆ ಬಂದು ಅದನ್ನೆಲ್ಲ ತೊಗೊಂಡು ಮನೆಗೆ ಹೋಗಿ ಮಾರಾಟ ಮಾಡ್ತಿದ್ರು. ಆದರೆ ಇವಾಗೇನು ಅಂದರೆ ವಾರವಿಡೀ ಲ್ಯಾಪ್ಟಾಪ್ ಮುಂದೆ ಕೆಲಸ ಮಾಡು, ವೀಕೆಂಡ್ ಈ ಥರ ಆ್ಯಕ್ಟಿವಿಟೀಸ್ ಮಾಡು.
ಚೆನ್ನಾಗಿದೆ ಮಮ್ಮ.
ಹೋಪ್ ಮುಂದೆ ಇದೇ ದಿನಗಳು ಅಂದರೆ ಹಿಂದಿನ ದಿನಗಳು ವಾಪಸ್ ಬರುತ್ತೆ ಅಂತ, ನಮ್ಮ ಮಕ್ಕಳು ಆ ಜನ್ರೇಷನ್ ಎಲ್ಲ ವಾಪಸ್ ಫಾರ್ಮಿಂಗ್ ಹೋಗ್ತಾರೆ ಅಂತ.
ಅಲ್ಲೋಗಿ ಹೆಂಗ್ ಕಿತ್ಕೊಂಡ್ ತಿಂತೈತದು.
Because A I ಅಂತ ಬಂದು ಎಷ್ಟೊಂದು ಜನದ ಕೆಲಸಗಳನ್ನು ತಗೊಳ್ತಾ ಇದೆ.
ಅಮ್ಮ ಇಲ್ಲಿ ಬಾ, ವಾ, ಇಲ್ಲಿ ನೋಡಿಲ್ಲಿ. ಓ ವಾವ್, So many.
So I think farming ಮತ್ತೆ ಬರ್ಬೋದು ಅಂತ ಅನಿಸುತ್ತೆ.
ಅವಳೆ ಬರ್ತಾಳೆ ಬಿಡಿ.
ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ?
ಇಲ್ಲಿದೆ ನೋಡು, ಇಲ್ಲಿ ಹನಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಅಮ್ಮು ಅಲ್ಲೇ ಹೋಗ್ಬೇಕಂತ. ಇಲ್ಲಿದೆ ನೋಡು.
ಬಾರಪ್ಪ ಬಾರ, ಅಲ್ಲಿ ಕಡಿಮೆ ಇದೆ, ಇಲ್ಲಿ ಜಾಸ್ತಿ ಇದೆ, ಇಲ್ಲಿ ಬರ್ತಾಳೆ ಅವಳು. ಬಾರಪ್ಪ.
ಇನ್ನೊಂದಿಷ್ಟು ಬೇಗ ಇದ್ ಮಾಡಿ. ಹಾಯ್, ಹಲೋ. ಎಷ್ಟು ಬೆರೀಸ್ ಪಿಕ್ ಮಾಡ್ಕೊಂಬಂದ್ರೆ.
ಮತ್ತೆ ಧೈರ್ಯವಾಗಿ ಇದು ಮಾಡ್ತಾರಲ್ಲ ಅವರು.
ಹ್ಮ್ ಹೋಗೋಣ ಹೋಗೋಣ. ಒಂದೊಂದೇ ಹೆಂಗ್ ಹತ್ತುತ್ತ ಸ್ಟೆಪ್ಪು ಸಣ್ಣ.
ಅಲ್ಲೇ ಚೆನ್ನಾಗಿ ಕುತ್ಕೊಳ್ಳೋದಕ್ಕೆ ಹಾಗೆ ಆ ಮಕ್ಕಳಿಗೆ ಆಟ ಆಡ್ಕೊಳ್ಳೋದಕ್ಕೆ ಅಂತ ಪಕ್ಕದಲ್ಲಿ ಪಾರ್ಕ್ ಥರ ಕೂಡ ಮಾಡಿದರು. ನಾವು ಮನೆಯಿಂದನೇ ಫುಡ್ ಪ್ಯಾಕ್ ಮಾಡ್ಕೊಂಡು ಹೋಗಿದ್ವಿ, ಚಿತ್ರಾನ್ನ ಮತ್ತು ಸ್ವಲ್ಪ ಉಪ್ಪಿಟ್ಟು ಮತ್ತು ಹಾಗೆ ಉಪ್ಪಿನಕಾಯಿ ಎಲ್ಲ. ಈ ಥರ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಹೊರಗಡೆ ಊಟ ಕಟ್ಕೊಂಡು ಹೋಗಿ ಬುತ್ತಿ ಕಟ್ಕೊಂಡು ಹೋಗೋದು ಅಂತಿದ್ರಲ್ವ, ಆ ಥರ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗಿ ತಿಂತಿದ್ದಿದ್ದೆಲ್ಲ ನೆನಪಾಗ್ತಾ ಇತ್ತು.
ಎಲ್ಲಿದೆ ಸ್ಪೂನ್? ಅಲ್ಲೇ ಇದೆಯಲ್ಲಮ್ಮ. ಚಿತ್ರಾನ್ನ, ಉಪ್ಪಿಟ್ಟು,
With pickle.
Indian staple food. Picnic ಅಂದರೆ ಚಿತ್ರಾನ್ನ, ಮೊಸರನ್ನ, ಹ್ಞೂ ಉಪ್ಪಿಟ್ಟು, ಉಪ್ಪಿನಕಾಯಿ.
ತೊಗೊಂಡು ಬಂದಿದ್ದು ಊಟನೆಲ್ಲ ಮಾಡಿಕೊಂಡು ಅಲ್ಲಿಂದ ನೆಕ್ಸ್ಟ್ ಹೋಗಿದ್ದು ಸ್ಟ್ರಾಬೆರಿ ಪಿಕ್ಕಿಂಗಿಗೆ ಅಂತ. ಅದು ಸ್ವಲ್ಪ ದೂರ ಇತ್ತು. ಹಾಗೆ ನಾವು ನಮಗೆಲ್ಲೂ ಫಸ್ಟಿಗೆ ಕಾಣಿಸಿರ್ಲಿಲ್ಲ. ಅಲ್ಲೇ ಸುತ್ತಮುತ್ತ ಎಲ್ಲ ಕಿತ್ಕೊಂಡು ಹೋಗ್ತಾ ಇರೋದನ್ನ ನೋಡ್ಬಿಟ್ಟು ನಾವು ಓಕೆ ನಾವು ಇದನ್ನು ಮಿಸ್ ಮಾಡಿದ್ದೀವಿ ಅಂತ ವಾಪಸ್ ಹೋದ್ವಿ.
ಇದೆಲ್ಲ ಸ್ಟ್ರಾಬೆರೀಸು, ಶ್ರಬ್ಸ್ ರಾಗು ಸ್ಟ್ರಾಬೆರೀಸ್ದು ಮಾ ಪೋಲನ್ಸ್. ಈ ಚಿಕ್ಕದು ಚೆನ್ನಾಗಿರಲ್ಲ. ಹೆಂಗಿದ್ದೀರಾ ಅದು ಏನೋ ನೋಡಿ, ಈ ಥರ ಒಳಗಡೆ ಹಿಂಗಿರುತ್ತೆ ಒಳಗಡೆ ಅಲ್ಲಿ.
ನಾನು ಇಲ್ಲೇ
ಅಲ್ಲೇ ಹಿಂದೆನೆ ಹೋಗ್ಬೇಕು,
ಯಾಕಂತ ಇಲ್ಲಿ
ಎಲ್ಲ ಕಿತ್ತಿರ್ತಾರೆ.
ನಾನು ಈ ಕಡೆ ಕರ್ಕೊಂಡು ಬರೋಕ್ಕೂ ಆಗಲ್ಲ.
ಹ್ಮ್ ನೀವ್ ಹೆಂಗೂ ಬಂದ್ರೂ ಏನು ಕೀಳಲ್ಲ. ಹ್ಮ್ ಬರೀ ನಿಂತ್ಕೊಂಡಿರ್ತೀರ ಅಷ್ಟೇ.
ಏನು
ಹನಿ ಸ್ಟ್ರಾಬೆರೀಸ್
ಕೊಡು ಆ ಸ್ಟ್ರಾಬೆರಿ ಕೊಡು, ಸ್ಟ್ರಾಬೆರಿ ಆ
ಈಗ ಬರ್ತಿದಾವ ಮತ್ತೆಲ್ಲ ಚಿಕ್ಕ ಚಿಕ್ಕಕ್ಕಿದಾವೆ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿದೆ ಸಿಕ್ತು. ಇಲ್ಲಿ ಏನ್ ಬೇಡ.
It's recording. Prathibha farming ಮಾಡ್ತಾ ಇದೆ, ಸ್ಟ್ರಾಬೆರಿ ಫಾರ್ಮಿಂಗ್. ಸೊ ನೋಡ್ಬೋದು ನೀವೆಲ್ಲರೂ.
ಫಾರ್ಮಿಂಗು ಮಾಡ್ಬೇಕು ರಘು. ನಾನು ಸೈಡ್ ಯಾರ್ಡಲ್ಲಿ ಚಿಕ್ಕ ಚಿಕ್ಕದು ಬ್ಯಾಗ್ಸ್ ತಗೊಬಂದು ಆ
ಯಾ.
ಅವ್ರು ಹೇಳಿದ್ರ ಗ್ರೋ ಬ್ಯಾಗ್ಸ್ ಅಂತ. Friend.
See little baby girl?
Shaky
Here, do um this do do um do shake hands.
shaky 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 ಕೊಡು.
<laughs> This one. And
same ಇಬ್ರು ಒಂದೇ ತರ ಇದ್ದಾರೆ.
ಹ್ಮ್ ಇಲ್ಲ, ಇನ್ನೊಂದು.
ಇದು ಬೇಡ. ಹ್ಞೂ, ಇವು ತಿನ್ನು, ಇಲ್ಲೇ ಇದೆ.
ಫೈನಲಿ ಇಷ್ಟು ಹಾರ್ವೆಸ್ಟ್ ಮಾಡಿದ್ವಿ ಇವತ್ತು, ಇಷ್ಟು ಪಿಕ್ ಮಾಡಿದ್ವಿ.
ಇದು ಹೋದ ವರ್ಷ ಹೋಗಿರೋ ಚೆರಿ ಪಿಕ್ಕಿಂಗ್ ವಿಡಿಯೋಸ್. ಚೆರಿ ಹಣ್ಣಿನ ತೋಟಕ್ಕೆ ಹೋಗಿದ್ವಿ ಪಿಕ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಎಷ್ಟೊಂದು ವೀಡಿಯೋಸ್ ತೊಗೊಂಡಿದ್ದೆ, ಬಟ್ ಹಾಕೋಕ್ಕಾಗಿರಲಿಲ್ಲ. ಇವಾಗ ರೈಟ್ ಟೈಮ್ ಅನಿಸ್ತು, ಅದಕ್ಕೆ ಹಾಕ್ತಾ ಇದ್ದೀನಿ. ನೀವೇ ಡಿಫ್ರೆನ್ಸ್ ನೋಡ್ಬೋದು. ಅಲ್ಲಿ ಎಲ್ಲ ಬಳ್ಳಿಗಳು ಗಿಡಗಳು ಇತ್ತು. ಈಗ ಇಲ್ಲಿ ನೋಡಿದ್ರೆ ದೊಡ್ಡ ದೊಡ್ಡ ಮರಗಳಿರತ್ತೆ. ಸೊ ಚೆರಿ ಹಣ್ಣು ಮರದ ಮೇಲೆ ಬಿಡೋದು ತುಂಬಾ ಟೇಸ್ಟಿಯಾಗಿರತ್ತೆ. ನಾವಂತೂ ಕಿತ್ಕೊಂಡು ತುಂಬಾ ತಿಂದ್ವಿ. ನನ್ನ ಮಗಳು ಅವಾಗ ಒಂದು ವರ್ಷ ಅಷ್ಟೇ ಇದ್ದಿದ್ದು. ನೋಡ್ಬೋದು ನೀವು ಡಿಫ್ರೆನ್ಸು, ಅವಾಗ ಹೇಗಿದ್ಲು ಇವಾಗ ಹೇಗಿದ್ಲು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ. ಅವಾಗ ಎಷ್ಟು ಸೈಲೆಂಟ್ ಆಗಿದ್ಲು.
ನೀವು ಎಷ್ಟೊಂದು ಚೆರೀಸ್ ಇದೆ, ಎಷ್ಟೊಂದು ಚೆರೀಸ್ ಕೆಳಗಡೆ ಬಿದ್ದಿದೆ ನೋಡಿ. ಇದು ಇಲ್ಲಿನ ಸಮ್ಮರ್ ಆ್ಯಕ್ಟಿವಿಟಿ ಆ್ಯಕ್ಚುಲಿ. ಸುಮಾರು ಜನ ಬಂದಿರ್ತಾರೆ. ಅಲ್ಲಿ ನೋಡ್ಬೋದು,
ಇಲ್ಲಿ ಹೋಗ, ಅಲ್ಲಿ ಹೋಗೋಣ ಅತ್ತೆ, ಇನ್ಸೈಡ್ ಹೋಗೋಣ. ಇವಿ ಅಷ್ಟಿಲ್ಲ ಅನ್ಸತ್ತೆ ಇಲ್ಲೇನು.
ಇದೆ ಎಲ್ಲ ತುಂಬ ಹಣ್ಣಾಗಿದೆ ರಘು.
ತುಂಬ ಚೆನ್ನಾಗಿದೆ.
ಯಾ, ಅದಕ್ಕೆ ಬ್ಲ್ಯಾಕ್ ಇದೆ. It's not red, it is too
black ಇತ್ತೆ ತುಂಬ.
ಚೆನ್ನಾಗಿರುತ್ತೆ. ಅವ you are looking like a vampire Manvi. Hi vampire Manvi. ಅಯ್ಯೋ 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 ಶರ್ಟ್ ರಘು. ಬಾರ ಮಗು.
ಅಮ್ಮ ಪಿಕ್ ಮಾಡ್ತಾ ಇದೆ.
Good girl.
Black ಅಂತದೇ ಹಾಕ್ಬೇಕು.
ಹ್ಮ್.
Ammu see here. Ammu ಇಲ್ಲಿ ನೋಡು, ಗುಡ್ಡು ಇಲ್ಲಿ ನೋಡಲು.
ಒಂದು ಪಿಕ್ ಮಾಡ್ತೈತ ಕೇಳು ನೀನು.
ಕೀಲ್ ಕೀಲು ಕಿತ್ಕೊ ಅಮ್ಮು ಜೋರಾಗೆ.
ಅದೇ ಬಂದಿದೆ ಕೈಗೆ.
ಏನ್ ರಘು
ಎಷ್ಟು ಸ್ವೀಟ್ ಇದೇನೆ ಇದೆ.
ಒಂದು ಕೊಡಿ ನೋಡು.
ವಾಹ್,
ಯಪ್ಪ, ಹುಳ ಎಲ್ಲ ಇದೆ ಇದ್ರ ಮೇಲೆ. ನಾನು ತಿನ್ನಲ್ಲಪ್ಪ. ಅಂದರೆ ಹುಳ ಅಂದರೆ ಇರುವೆ ಥರ.
ಇನ್ನ ತಿನ್ನುವೆ.
ಚೆರ್ರೀಸ್.
ಹಾಯ್ చెప్పమ్మ.
ನೀನು ಅಲ್ಲಿ ಚೆರ್ರೀಸು, ಇಲ್ಲಿ ನನ್ನ ಮಗಳು.
హాయ్.
ಅಲ್ಲೊಂದು ಚೆರಿ, ಇಲ್ಲೊಂದು ಚೆರಿ ಅಲ್ಲಮ್ಮ.
హాయ్ చెప్పమ్మ. ఓ my.
ಅಮ್ಮೋ, ಇಲ್ಲಿ ನೋಡಿ, ಇದು ನಮ್ಮಮ್ಮ ಪಿಕ್ ಮಾಡಿರುವಂಥ ಚೆರೀಸ್.
ಹೇಗಿತ್ತು ಅಮೇರಿಕಾದ ಚೆರಿ ಹಾಗೂ ಬೆರಿ ಹಣ್ಣಿನ ತೋಟಗಳು? ನಿಮಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರೋ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮುಂದೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, so stay tuned. Las Vegas ಹೇಗಿತ್ತು, ನಮ್ಮ ಲಾಸ್ ವೇಗಸ್ನ ಟ್ರಿಪ್ ಹೇಗಿತ್ತು, ನನ್ನ ಬರ್ಡೇ ಹೇಗೆ ಆಚರಿಸ್ತೀವಿ ಅಂತ. ಅಲ್ಲಿ ತನಕ thank you all.